Social media ನಮ್ಮ ನಿಜವಾದ ವ್ಯಕ್ತಿತ್ವವನ್ನೇ ಕೊಲ್ಲುತ್ತಿದೆಯಾ? ಒಂದು ನಿಮಿಷ, ನೀವು ಈಗ ನೋಡ್ತಿರೋ ಈ ವಿಡಿಯೋ ನಿಮ್ಮ ಬಗ್ಗೆ ಅಲ್ಲ. ಹೌದು, ನೀವು ಸರಿಯಾಗಿಯೇ ಕೇಳಿಸಿಕೊಂಡ್ರಿ. ಇದು ನಿಮ್ಮ ಬಗ್ಗೆ ಅಲ್ಲವೇ ಅಲ್ಲ. ಇದು ನಿಮ್ಮೊಳಗೆ ಅಡಗಿರೋ, ಮೊಬೈಲ್ ಸ್ಕ್ರೀನ್ ಹಿಂದೆ ಬಚ್ಚಿಟ್ಟುಕೊಂಡಿರೋ ಮತ್ತೊಬ್ಬನ ಬಗ್ಗೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಎದೆಯ ಮೇಲೆ ಕೈ ಇಟ್ಟು ಉತ್ತರಿಸಿ. ನೀವು ಬೆಳಿಗ್ಗೆ ಎದ್ದು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಅಲ್ಲಿರೋದು ನಿಜವಾಗಿಯೂ ನೀವೇನಾ, ಅಥವಾ ಕೇವಲ Likes ಗಳಿಸಲು ಕಾಯುವ ಒಬ್ಬ ಭಿಕ್ಷುಕನ, Comments ನೋಡಿ ಖುಷಿ ಪಡುವ, Views ಬಾರದಿದ್ದಾಗ ಖಿನ್ನತೆಗೆ ಜಾರುವ ಒಬ್ಬ ಅಪರಿಚಿತ ವ್ಯಕ್ತಿನ? ಇವತ್ತು ನಾವು ಮಾತಾಡೋದು technology ಬಗ್ಗೆ ಅಲ್ಲ, ನಾವು ಮಾತಾಡೋದು ನಿಮ್ಮ ನೆರಳಿನ ಬಗ್ಗೆ. ಇದನ್ನೇ ವಿಜ್ಞಾನದಲ್ಲಿ DigitalTwin ಅಥವಾ ಡಿಜಿಟಲ್ ಅವಳಿ ಅಂತ ಕರೀತಾರೆ. ಇದು ನಿಮ್ಮ ಫೋನ್ನಲ್ಲಿ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಬೆಳೆದು ನಿಂತಿರೋ ಒಂದು ಸುಳ್ಳು ವ್ಯಕ್ತಿತ್ವ. ಬನ್ನಿ, ಇವತ್ತು ಆ ಮುಖವಾಡವನ್ನು ಕಳಚೋಣ. DigitalTwin ಅಂದ್ರೆ ಏನು? ಸರಳವಾಗಿ ಹೇಳ್ತೀನಿ ಕೇಳಿ. ದೇವರು ನಿಮಗೆ ಕೊಟ್ಟಿರೋದು ಒಂದೇ ಮುಖ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗಿರೋದು ಬೇರೆಯದ್ದೇ ಮುಖ. ಅಲ್ಲಿರೋ ಫೋಟೋಗಳಿಗೆ ಫಿಲ್ಟರ್ ಇದೆ, ಅಲ್ಲಿ ಬರೆಯೋ ಸ್ಟೇಟಸ್ಗಳಿಗೆ ಎಡಿಟಿಂಗ್ ಇದೆ. ನಿಮ್ಮ ಜೀವನದ ಕಷ್ಟಗಳು, ಕಣ್ಣೀರು, ಸೋಲುಗಳು ಅಲ್ಲಿ ಕಾಣಿಸಲ್ಲ. ಅಲ್ಲಿ ಕಾಣೋದು ಬರೀ ಗೆಲುವು, ಪಾರ್ಟಿ ಮತ್ತು ನಕಲಿ ನಗು. ಯಾವಾಗ ನೀವು ನಿಮ್ಮ ಕಷ್ಟಗಳನ್ನು ಮುಚ್ಚಿಟ್ಟು ಬರೀ ಸುಖವನ್ನು ಮಾತ್ರ ಜಗತ್ತಿಗೆ ತೋರಿಸ್ತೀರೋ, ಆಗ ಹುಟ್ಟಿಕೊಳ್ಳೋದೇ ಈ DigitalTwin. ಆರಂಭದಲ್ಲಿ ಇದು ನಿಮಗೆ ಖುಷಿ ಕೊಡುತ್ತೆ. ಪರವಾಗಿಲ್ಲ, ಜನ ನನ್ನನ್ನು ಇಷ್ಟಪಡ್ತಿದ್ದಾರೆ ಅಂತ ಅನ್ನಿಸುತ್ತೆ. ಆದ್ರೆ ದಿನ ಕಳೆದಂತೆ ಒಂದು ಭಯಾನಕ ಬದಲಾವಣೆ ಆಗುತ್ತೆ. ಅದೇನಂದ್ರೆ, ನೀವು ಆ ಸುಳ್ಳು ಪ್ರೊಫೈಲ್ ಅನ್ನೇ ನಾನು ಅಂತ ನಂಬಲು ಶುರು ಮಾಡ್ತೀರಾ. ನಿಮ್ಮ ನಿಜವಾದ ವ್ಯಕ್ತಿತ್ವ ಮೂಲೆಯಲ್ಲಿ ಮುದುಡಿ ಕೂರುತ್ತೆ. ಆನ್ಲೈನ್ನಲ್ಲಿರೋ ನಿಮ್ಮ ಆ ಅವಳಿ ಟ್ವಿನ್ ನಿಮ್ಮನ್ನೇ ಆಳಲು ಶುರು ಮಾಡುತ್ತಾನೆ. ಸೋಷಿಯಲ್ ಸೈನ್ಸ್ ಒಂದು ಕಟುವಾದ ಸತ್ಯವನ್ನು ಹೇಳುತ್ತೆ. ನಾವು ಯಾವ ಪಾತ್ರವನ್ನು ಹೆಚ್ಚು ಹೊತ್ತು ನಟಿಸ್ತೇವೋ, ಕೊನೆಗೆ ನಾವು ಅದೇ ಪಾತ್ರವಾಗಿ ಬದಲಾಗ್ತೀವಿ. ಇದೊಂದು ಚಕ್ರವ್ಯೂಹ. ನಿಮಗೆ ಒಂದು ಲೈಕ್ ಸಿಕ್ಕಾಗ ಮೆದುಳಿನಲ್ಲಿ ಡೋಪಮೈನ್ ಅನ್ನೋ ಕೆಮಿಕಲ್ ರಿಲೀಸ್ ಆಗುತ್ತೆ. ಅದು ನಿಮಗೆ ಲಾಟ್ರಿ ಹೊಡೆದಷ್ಟೇ ಖುಷಿ ಕೊಡುತ್ತೆ. ಆದ್ರೆ Comments ಬರದೇ ಇದ್ದಾಗ, Likes ಕಡಿಮೆ ಆದಾಗ, ಅದೇ ಮೆದುಳು ನಿಮಗೆ ನಾನು ಯಾರಿಗೂ ಬೇಡವಾಗಿದ್ದೀನಿ ಅನ್ನೋ ಸಂದೇಶ ಕೊಡುತ್ತೆ. ರಿಜೆಕ್ಷನ್. ನಿಧಾನವಾಗಿ ಏನಾಗುತ್ತೆ ಗೊತ್ತಾ? ನಿಮ್ಮ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ನಿಮ್ಮ ಕೆಲಸದ ಮೇಲೆ ನಿಲ್ಲಲ್ಲ, ಬದಲಿಗೆ ಪರದೆ ಮೇಲಿರೋ ನಂಬರ್ಸ್ ಮೇಲೆ ನಿಲ್ಲುತ್ತೆ. ಅಲ್ಗಾರಿದಮ್ ನಿಮ್ಮ ಮೂಡನ್ನು ಕಂಟ್ರೋಲ್ ಮಾಡಲು ಶುರು ಮಾಡುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ಫೋನ್ ನೋಡಿ ನೋಟಿಫಿಕೇಶನ್ ಇಲ್ಲ ಅಂದ್ರೆ ಮೂಡ್ ಹಾಳಾಗುತ್ತೆ ಅಲ್ವಾ? ಸ್ನೇಹಿತರೆ, ಇದು ಕೇವಲ ಅಭ್ಯಾಸ ಅಲ್ಲ, ಇದೊಂದು ಗಂಭೀರವಾದ ವ್ಯಸನ, ಅಡಿಕ್ಷನ್. ಇವತ್ತಿನ ಪರಿಸ್ಥಿತಿ ನೋಡಿ. ನಮ್ಮ ಫೇಸ್ಬುಕ್ನಲ್ಲಿ 5,000 ಫ್ರೆಂಡ್ಸ್ ಇರ್ತಾರೆ, ಇನ್ಸ್ಟಾದಲ್ಲಿ ಲಕ್ಷಗಟ್ಟಲೆ ಫಾಲೋವರ್ಸ್ ಇರ್ತಾರೆ. ಆದ್ರೆ ರಾತ್ರಿ ಮಲಗುವಾಗ ಮನಸ್ಸಿನ ಬೇಜಾರನ್ನ ಹಂಚಿಕೊಳ್ಳೋಕೆ ಒಬ್ಬರೇ ಒಬ್ಬ ಸ್ನೇಹಿತ ಸಿಗಲ್ಲ. ಏಕೆ? ಯಾಕಂದ್ರೆ ನಿಮ್ಮ DigitalTwin ಜಗತ್ತಿನ ಜೊತೆ ಕನೆಕ್ಟ್ ಆಗಿದೆ. ಆದ್ರೆ ನಿಜವಾದ ನೀವು ಪ್ರಪಂಚದಿಂದ ಡಿಸ್ಕನೆಕ್ಟ್ ಆಗಿದ್ದೀರಾ. ಆನ್ಲೈನ್ನಲ್ಲಿ ನೀವು ಸಿಂಹದ ತರಹ ಗರ್ಜಿಸ್ತೀರಾ, ಜೋರಾಗಿ ಅಭಿಪ್ರಾಯ ಹೇಳ್ತೀರಾ. ಆದ್ರೆ ರಿಯಲ್ ಲೈಫ್ನಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕೆ ಭಯ ಪಡ್ತೀರಾ. ನಾಲ್ಕು ಜನ ಸೇರಿದಾಗ ಫೋನ್ ನೋಡ್ಕೊಂಡು ಕೂರೋದು ಫ್ಯಾಷನ್ ಅಲ್ಲ, ಅದು ನಿಮ್ಮಲ್ಲಿರೋ ಭಯ. ಇದು ಕೇವಲ ಈ ಜನರೇಷನ್ ಸಮಸ್ಯೆಯಲ್ಲ, ಇದೊಂದು IdentityCrisis. ಅಂದ್ರೆ ನಾನು ಯಾರು ಅನ್ನೋದನ್ನೇ ಮರೆತು ಬಿಡೋ ಕಾಯಿಲೆ. ಇದು ವಿಶೇಷವಾಗಿ ಕಂಟೆಂಟ್ ಕ್ರಿಯೇಟರ್ಗಳಿಗೆ ಒಂದು ದೊಡ್ಡ ಎಚ್ಚರಿಕೆ. ನಿಮ್ಮದೊಂದು ವಿಡಿಯೋ ವೈರಲ್ ಆಯ್ತು ಅಂದುಕೊಳ್ಳಿ, ಲಕ್ಷಾಂತರ Views ಬಂತು. ಆ ಕ್ಷಣದಲ್ಲಿ ನಿಮಗೆ ಅನಿಸೋದು ನಾನೇ ಗ್ರೇಟ್, ಇದೇ ನನ್ನ ಬೆಲೆ. ಆದ್ರೆ ನೆನಪಿಡಿ, ನಾಳೆ ಅಲ್ಗಾರಿದಮ್ ಬದಲಾಗಬಹುದು, ವೀಕ್ಷಕರ ಅಭಿರುಚಿ ಬದಲಾಗಬಹುದು, Views ಬರೋದು ನಿಂತು ಹೋಗಬಹುದು. ಆಗ ಏನಾಗುತ್ತೆ? ನಿಮ್ಮ ಐಡೆಂಟಿಟಿ ಕೂಡ ಶೇಕ್ ಆಗುತ್ತೆ. Views ಇಲ್ಲ ಅಂದ್ರೆ ನನ್ನ ಬದುಕಿಗೆ ಬೆಲೆ ಇಲ್ಲ ಅಂತ ಅಂದುಕೊಳ್ಳೋದು ಮೂರ್ಖತನ. ಇದಕ್ಕೆ ಮನಃಶಾಸ್ತ್ರದಲ್ಲಿ ಎಕ್ಸ್ಟರ್ನಲ್ ಐಡೆಂಟಿಟಿ ಸಿಂಡ್ರೋಮ್ ಅಂತಾರೆ. ನಿಮ್ಮ ಚಾನೆಲ್ನ Views ನಿಮ್ಮ ವ್ಯಕ್ತಿತ್ವದ ಅಳತೆಗೋಲು ಆಗಬಾರದು. ನಾನು ಹೇಳೋದು ನಿಜಾನ ಸುಳ್ಳ ಅಂತ ಚೆಕ್ ಮಾಡ್ಬೇಕಾ? ಒಂದು ಸಣ್ಣ ಪರೀಕ್ಷೆ ಮಾಡಿ. ಕೇವಲ 24 ಗಂಟೆ. ಒಂದೇ ಒಂದು ದಿನ ನಿಮ್ಮ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳನ್ನ ಡಿಲೀಟ್ ಮಾಡಿ ಅಥವಾ ಫೋನ್ ಸ್ವಿಚ್ ಆಫ್ ಮಾಡಿ. ಆಗ ನಿಮಗೆ ಏನಾಗುತ್ತೆ ಗಮನಿಸಿ. ಕೈ ನಡುಗುತ್ತಾ? ಆಂಗ್ಸೈಟಿ, ಏನೋ ಕಳೆದುಕೊಂಡ ಹಾಗೆ ಆಗುತ್ತಾ? ಫೋಮೋ, ಒಳಗೆ ಖಾಲಿ ಖಾಲಿ ಅಂತ ಅನ್ನಿಸುತ್ತಾ? ಎಂಪ್ಟಿನೆಸ್. ಆ ಫೀಲಿಂಗ್ ಇದೆಯಲ್ಲ, ಅದೇ ಸಾಕ್ಷಿ. ನಾವು ನಮ್ಮ DigitalTwin ಜೊತೆ ಎಷ್ಟು ಅಂಟಿಕೊಂಡಿದ್ದೇವೆ ಅಂದ್ರೆ ಅದು ಇಲ್ಲದೆ ನಾವು ಬದುಕಲಾರೆವು ಅನ್ನೋ ಹಂತಕ್ಕೆ ತಲುಪಿದ್ದೇವೆ. ಆದ್ರೆ ನೆನಪಿಡಿ, DigitalTwin ಅನ್ನೋದು ಕೇವಲ ಒಂದು ಸಾಧನ, ಟೂಲ್. ಯಜಮಾನ, ಮಾಸ್ಟರ್ ನೀವು. ಯಜಮಾನನೇ ಗುಲಾಮನಾಗಬಾರದು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಫೋನ್ ಬಿಸಾಕಿ ಕಾಡಿಗೆ ಹೋಗ್ಬೇಕಾ? ಖಂಡಿತ ಇಲ್ಲ. ನಿಯಂತ್ರಣ, ಕಂಟ್ರೋಲ್ ಮತ್ತೆ ನಮ್ಮ ಕೈಗೆ ತಗೋಬೇಕು. ಅದಕ್ಕೆ ಇಲ್ಲಿವೆ 3 ನಿಯಮಗಳು. ನಿಯಮ 1, Likes ಸಮವಲ್ಲ ವರ್ತ್. Likes ಅಂದ್ರೆ ನಿಮ್ಮ ಬೆಲೆ ಅಲ್ಲ. ನಿಮ್ಮ ಪೋಸ್ಟ್ಗೆ ಬರೋ Likes ನೀವು ಎಷ್ಟು ಒಳ್ಳೆಯವರು ಅಂತ ತೀರ್ಮಾನ ಮಾಡಲ್ಲ. ನಿಮ್ಮ ಮೌಲ್ಯಗಳು, ವ್ಯಾಲ್ಯೂಸ್ ನಿಮ್ಮನ್ನು ತೀರ್ಮಾನ ಮಾಡ್ತವೆ. ನಿಯಮ 2, ಉದ್ದೇಶಪೂರ್ವಕವಾಗಿ ಪೋಸ್ಟ್ ಮಾಡಿ. Post with purpose. ಏನೇ ಪೋಸ್ಟ್ ಮಾಡೋ ಮುಂಚೆ ಒಂದು ಪ್ರಶ್ನೆ ಕೇಳಿ, ಇದನ್ನು ನಾನು ಜನ ಮೆಚ್ಚಲಿ ಅಂತ ಹಾಕ್ತಿದ್ದೀನಾ ಅಥವಾ ಇದು ನನಗೆ ಸತ್ಯ ಅಂತ ಅನ್ನಿಸ್ತಿದೆಯಾ? ಜನರಿಗೋಸ್ಕರ ಬದುಕೋದನ್ನ ನಿಲ್ಲಿಸಿ, ನಿಮಗೋಸ್ಕರ ವ್ಯಕ್ತಪಡಿಸಿ. ನಿಯಮ 3, ಆಫ್ಲೈನ್ ವ್ಯಾಲಿಡೇಷನ್, ರಿಯಲ್ ಕನೆಕ್ಷನ್. ದಿನಕ್ಕೆ ಒಮ್ಮೆಯಾದರೂ ಫೋನ್ ಪಕ್ಕಕ್ಕಿಟ್ಟು ನಿಮ್ಮ ತಾಯಿ ಜೊತೆ, ಸ್ನೇಹಿತನ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ. ಅವರ ಕಣ್ಣಲ್ಲಿ ಕಾಣೋ ಪ್ರೀತಿ ಇದೆಯಲ್ಲ, ಅದಕ್ಕೆ ಯಾವ ಅಲ್ಗಾರಿದಮ್ ಕೂಡ ಸಾಟಿಯಿಲ್ಲ. ನಿಮ್ಮ ಜೀವನದಲ್ಲಿ ಶಾಂತಿ ಬೇಕು ಅಂದ್ರೆ ಈ 3 ವಿಷಯಗಳು ಒಂದೇ ನೇರದಲ್ಲಿ ಇರಬೇಕು. ನಿಮ್ಮ ಡಿಜಿಟಲ್ ವ್ಯಕ್ತಿತ್ವ, ನಿಮ್ಮ ನಿಜವಾದ ವ್ಯಕ್ತಿತ್ವ, ನಿಮ್ಮ ಮೌಲ್ಯಗಳು. ನೀವು ಆನ್ಲೈನ್ನಲ್ಲಿ ಹೇಗಿದ್ದೀರೋ ಆಫ್ಲೈನ್ನಲ್ಲೂ ಹಾಗೆಯೇ ಇರಬೇಕು. ಯಾವಾಗ ಈ 3 ಒಂದಾಗುತ್ತವೋ ಆಗ ಆತಂಕ, ಆಂಗ್ಸೈಟಿ ಮಾಯವಾಗುತ್ತೆ, ಒತ್ತಡ, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಅದನ್ನೇ ನಾವು ನಿಜವಾದ ಯಶಸ್ಸು ಅನ್ನೋದು. ಕೊನೆಯದಾಗಿ ಒಂದೇ ಮಾತು, ನೀವು ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಥವಾ ಕಂಟೆಂಟ್ ನಿಮ್ಮನ್ನೇ ಕ್ರಿಯೇಟ್ ಮಾಡ್ತಿದೆಯಾ? ಇದನ್ನ ಡಿಸೈಡ್ ಮಾಡೋ ಶಕ್ತಿ ಇನ್ನೂ ನಿಮ್ಮ ಕೈಯಲ್ಲೇ ಇದೆ. ಈ ವಿಡಿಯೋ ಮುಗಿದ ಮೇಲೆ ಕಪ್ಪು ಪರದೆಯಲ್ಲಿ ನಿಮ್ಮ ಪ್ರತಿಬಿಂಬ ಕಾಣುತ್ತೆ. ಅದನ್ನು ನೋಡಿ, ಪ್ರೀತಿಸಿ. ಆದರೆ ದಯವಿಟ್ಟು ಆ ಪ್ರತಿಬಿಂಬಕ್ಕೆ ಬಲಿಯಾಗಬೇಡಿ. ರಿಯಲ್ ಆಗಿರಿ, ನೀವು ನೀವಾಗಿರಿ. ಸತ್ಯಮೇವ ಜಯತೇ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ subscribe ಮಾಡಿ.
ಸತ್ಯವನ್ನೇ ಹೇಳುವ ಈ ಸತ್ಯಮೇವ ಜಯತೇ ಚಾನೆಲ್ಗೆ ಫಾಲೋ ಮಾಡಿ. ಪ್ರತಿದಿನ ಸತ್ಯ ಮಾತನಾಡುತ್ತದೆ, ನೀವು ಕೇಳಿ.